ಹಾಯ್ ಫ್ರೆಂಡ್ಸ್, ಇವಾಗ ನಾವು ಬೆಂಗಳೂರಿಗೆ ಹೋಗ್ತಿದೀವಿ. ತಂಗಿ ಇಲ್ಲ, ಈಗ ನಾನೇ ಮಾಡ್ಬೇಕು.
ಏನ?
ಆ, ಇಲ್ಲೆಲ್ಲರೂ ಕುತ್ಕೊಂಡಿದ್ದಾರೆ. ಹಂಗೆ ಸುಮ್ನೆ ನಾನು ಅಮ್ಮ ಹರಟೆ ಹೊಡ್ತಿದ್ವಿ ಇಷ್ಟೋ ತನಕ. ಅದು ಅದ್ರವು ನನ್ ನೆನಪಾಗಂಗಿಲ್ಲ ನಂಗ ಇವು ಲಾಗ್ ಎಲ್ಲ ಮಾಡ್ಬೇಕಂತ ಹೇಳಿ. ತಡ್ರಿ ತೋರಿಸ್ತೇನೆ.
ಹಾಯ್.
ಇವ್ರು ನಮ್ಮ ಅಣ್ಣರು, ಮಾವ ಅಲ್ಲೇ ಮಕ್ಕೊಂಬಿಟ್ಟನ,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಣ್ಣ, ಅತ್ತಿಗೆ, ಅಮ್ಮ.
ಅತ್ತಿಗೆಮ್ಮ ಕ್ಯೂಟಿ ಮಲ್ಕೊಂಡಿದ್ದಾಳ ಪಾಪ ಅವಳು. ಇಷ್ಟೋ ತನಕ ಇದ್ದಿದ್ಲ, ಇವಾಗ ಮಲ್ಕೊಂಡಾಳ. ಅಲ್ಲೇ ಪೂರಾ ಈಗ ಡಿಸ್ಕಷನ್ ನಡಾತೈತಿ, ಅಜ್ಜ ಅಜ್ಜಿರ್ದು ಫುಲ್ ಡಿಸ್ಕಷನ್ ನಡಾತೈತಿ. ಮುಂದೆ ನಮ್ಮ ಮಾವ ನಮ್ಮ ಅಕ್ಕ ಅದಾರ, ನನ್ ಬಿಟ್ ಬಿಟ್ಟಲ್ಲಿ ಮುಂದೆ ಹೋಗಿ ಕುತ್ಕೊಂಡ್ಬಿಟ್ರ. ನನ್ನ ಒಬ್ಳ ಇಲ್ಲಿ ಹುಚ್ಚ ತರ ಮಾತಾಡತನಿ. ನಮ್ಮ ಅವನ್ ಜೋಡಿ ಸುಮ್ನೆ ಮಾತಾಡೋದ್ ಮಾತಾಡೋದ್ ಮಾಡ.
ಹಾಯ್, ಫುಲ್ ಚಳಿ ಅದ ಇಲ್ಲಿ. ಯಾವ್ದು ಟೋಲ್ ಗೇಟ್? ದಾವಣಗೆರೆ ನೀರ್.
ಹೇಳ.
ಯೋಗರಾಜ್ ಭಟ್ಟನು.
ಯೋಗರಾಜ್ ಈಗ ಡಿಸ್ಕಷನ್ ಮಾಡಿದೀವ್ರಿ ಯೋಗರಾಜ್ ಭಟ್ಟಂದು.
ಏನ?
ಆಮೇಲೆ
ಓಯ್, ಯೋಗರಾಜ್ ಭಟ್ಟರ್ ಸರ್.
ಆ ಸಾರಿ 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 ಯೋಗರಾಜ್ ಭಟ್ಟ ಸರ್, ಹನುಮಂತಣ್ಣ, ಆಮೇಲೆ ಬಾಳು ಬೆಳಗುಂದಿ, ಎಲ್ಲಾರ್ದು ಉತ್ತರ ಕರ್ನಾಟಕ ನಮ್ಮ ಹಾವೇರಿ ಜಿಲ್ಲೆಯವ್ರದ್ದೆಲ್ಲ ಡಿಸ್ಕಸ್ ಮಾಡಿದ್ವಿ.
ನಮ್ಮ ಹಾವೇರಿ ಜಿಲ್ಲಾ. ಹ್ಮ್
ಸ್ವಲ್ಪ ಫನ್ನಿ ಫನ್ನಿಯಾಗಿ ಮಾತಾಡಿದ್ವಿ.
ಸಂಗೀತ, ಸಾಹಿತ್ಯ, ಕಲೆ, ಹಾಸ್ಯ, ಕೀರ್ತನಕಾರರು, ವಚನಕಾರರು, ಸರ್ವಜ್ಞಗಳ ಹಾವೇರಿ ಜಿಲ್ಲೆ ಹೊಂದಿರುವಂತಹ ಸ್ಥಳ.
ಬಿಟ್ರ ಇವ್ರ ಇಲ್ಲೇ ಲೆಸನ್ ಸ್ಟಾರ್ಟ್ ಮಾಡ್ಕೊಂತಾರ್ರಿ. ಆ ಇವಾಗ ನಾವೆಲ್ಲ ಆಮ್, ಎಲ್ಲ ಮಾತಾಡೋದೆಲ್ಲ ಮುಗೀತು. ಇನ್ನೇನು ಹೋಗಿ ಅಲ್ಲೇ ಏನೇನ್ ನಡೀತಿತ್ತು ಅದನ್ನೆಲ್ಲ ನೋಡ್ಬೇಕು. ಆಮೇಲೆ ತಂಗಿ ಅಂತೂ ಇವಾಗ ಆಲ್ರೆಡಿ ಹೋಗ್ಬಿಟ್ಟಿದ್ದಾಳ.
ಹೌದಾ, ಎಲ್ಲಿಗೆ ಹೊಂಟಿರಿ ನೀವು?
ಈ ಅಯ್ಯೋ ಬೆಂಗಳೂರಿಗೆ ಹೋಗ್ತಿದೀವ್ರಿ, ಬೆಂಗಳೂರಿಗೆ. ಎದಕ್ಕೆ?
ನಾ ಒನ್ ಡೇ ಮುಂಚೆನ ಹೋಗಿದ್ದೆ ರೀ. ಹಿಂಗಾಗಿ ನೈಟ್ ನನ್ ಮಕ್ಳೆಲ್ಲಾ ಆಡಾಕತ್ತಿದ್ರಿ. ಅಂದ್ರ ನಮ್ಮ ಅಕ್ಕನ ಮಕ್ಳು. ನನಗ ಅದನ್ನ ನೋಡಿ ನನಗೂ ಬಾಲ್ಯ ನೆನಪುಗಳೆಲ್ಲಾ ಕಣ್ಮುಂದ್ ಬಂದ್ ಹೋತ್ರಿ. ಬರ್ರಿ ಹಂಗ ಬೆಳಿಗ್ಗೆ ಆತ್ರಿ. ಬೆಳಿಗ್ಗೆ ನಾವೆಲ್ಲಾ ರೆಡಿ ಆಕತ್ತಿದೀವ್ರಿ. ರೆಡಿ ಆಗಿ ಎಲ್ರು ಚೆನ್ನಾಗ್ ರೆಡಿ ಆದ್ವಿ. ನಮ್ಮ ಅಕ್ಕನ ಮನಿ ಓಪನಿಂಗ್ ಅಲ್ಲ, ಹಿಂಗಾಗಿ ಎಲ್ರು ಹೋಗೋಣ ಬರ್ರಿ ನೋಡೋಣ.
Hi friends, welcome back to my YouTube channel. ಇವತ್ತಿನ ಬ್ಲಾಗ್ ಏನಂದ್ರ, ಇವತ್ ನಾವು ಬೆಂಗಳೂರಿಗೆ ಬಂದೇವಿ.
ಎಲ್ಲಿ?
ಇವಳ ನಮ್ಮ ಅಕ್ಕ.
ಎದಕ್ಕ ಎದಕ್ ಬಂದಿ?
ಏ ನಮ್ಮ ಅಕ್ಕ ಹೋದ್ಲು, ಈಗ ಆಮೇಲೆ ತೋರಿಸ್ತೀನಿ ಅಂತ ಅವ್ರ ಅವ್ರ ಮನಿನ. ಅವ್ರ ಮನಿದು ಎಕ್ಸ್ಪ್ಲೋರ್ ಮಾಡ್ತಾರೆ. ಹೊಸ ಹೊಸ ಮನಿ ಓಪನಿಂಗ್ ಅಲ್ಲ, ಏನಂತಾರ,
ಹಾ, ಮನೆ ಓಪನಿಂಗ್
ನ್ಯೂ ಹೋಮ್ ಸೆರೆಮನೆ.
ಸೆರೆಮನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ನಮ್ಗೆ ಇಂಗ್ಲೀಷ್ ಅಷ್ಟು ಕಷ್ಟ ಬರ್ತೈತಿ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ. ಮೈಕ್ ಕೊಟ್ಟಿದ್ದಲ್ಲ ನಿಂಗ? ನೋಡ್ರಿ, ರೆಡಿ ಆಗ್ಯಾರ. ನಾವ್ ಹೋಗೋಣ. ಇದ ನೋಡ್ರಿ ನಮ್ಗೆ ಇರಾಕ್ ಕೊಟ್ಟಿರ ಮನಿ. ನಾನ್ ಬಂದ್ ಟೂ ಡೇಸ್ ಆತಿ, ಇವ್ರ ಇವಾಗ ಬಂದಾರ. ನಮ್ಮ ಮಮ್ಮಿ ಬರ್ರಿ ಹೋಗೋಣ.
ಬರ್ರಿ ಹೋಗೋಣ, ಮುಂದೆ ಏನೇನ್ ಆಕತಿ ಅಂತಂದು ಹೇಳ್ತೀನಿ, ಹಂಗ ಎಲ್ರೂನು ಪರಿಚಯ ಮಾಡ್ಕೊಡ್ತೀನಿ. ಮನಿ ಮುಂದನ ಪೆಂಡಲ್ ಹಾಕಿದ್ರಿ ಅಂದ್ರ ಊಟ ಮಾಡಾಕ್ರಿ ಎಲ್ಲರಿಗಿ ಬಂದರ್ಗೆ ಅಧ್ವಾನ ಬಿಸಿಲು ತಲಿ ಮ್ಯಾಲೆ ನೆತ್ತಿ ಮ್ಯಾಲೆ ಬಂದ್ ಕೂರ್ತಿತ್ತರಿ. ಬೇಷಂಗ್ ಬಿಸಿ ಆಗದ. ನೋಡ್ ಬರ್ರಿ ಅಲ್ಲೇ ಹೆಂಗ ರೆಡಿ ಮಾಡ್ಯಾರ ಉತ್ತರ ಕರ್ನಾಟಕ ಶೈಲಿ ಒಳಗ. ನಮ್ ಬೆಂಗಳೂರಿಗೆ ಹೋಗಿ ನಮ್ ಉತ್ತರ ಕರ್ನಾಟಕ ಶೈಲಿ ಒಳಗ ಮಾಡಿದ್ರಿ. ಆ ನೋಡ್ರಿ, ನಮ್ ಮನಿ ತೋರ್ಸ್ತೇನ್ ಬರ್ರಿ, ಅಂದ್ರ ನಮ್ ಮಾಮನ್ ಮನಿ ತೋರ್ಸ್ತೇನ್ ಬರ್ರಿ ಹೆಂಗೈತಿ ಅಂತಂದೇಳಿ. ಮಂಗಳಮುಖಿಯರ್ ಬಂದಿದ್ರಿ. ಆ ನೋಡ್ ಬರ್ರಿ ಮಂಗಳಮುಖಿಯರ್ ಏನೇನ್ ಹೇಳ್ತಾರ ಏನೇನಿಲ್ಲ, ಹೆಂಗೆಲ್ಲಾ ಅವ್ರು ಅವ್ರ ಶೈಲಿ ಒಳಗ ಆಶೀರ್ವಾದ ಮಾಡ್ತಾರ ಅಂತಂದ್ ಹೇಳಿನು ನೋಡ್ರಿ. ಬರ್ರಿ ಅವ್ರನ್ನ ತೋರಿಸ್ತೀನಿ ಅಂತ. ಆಮೇಲೆ ಮನಿ ನಿಮ್ಗೆಲ್ಲಾ ತೋರ್ಸ್ಕೊಡ್ತೀನಿ ನೋಡ್ರಿ. ಮಂಗಳಮುಖಿಯರ್ ಬಂದಾರ, ಅವ್ರ ಆಶೀರ್ವಾದ ಮಾಡಾತಿದ್ರಿ. ಎಲ್ಲರೂ ಆಶೀರ್ವಾದ ಒಬ್ಬೊಬ್ರು ಒಬ್ಬೊಬ್ರು ತಗೊಳಕತ್ತಿದ್ರಿ. ಆಕ್ಚುಲಿ ಹೇಳ್ಬೇಕಂದ್ರ
ಇದು ಆಕ್ಚುಲಿ ಬಾಡಿಗೆ ಮನಿ. ಆ ಇದು ನಮ್ದು ಸ್ವಂತ ಮನೆ, ಅಂದ್ರೆ ನಮ್ಮ ಮಾಮಂದು. ಯಾವ ಊರವ್ರು ನೀವು? ಬ್ಯಾಂಗ್ಳೂರ್. ಸರಿ ಲಕ್ಷ್ಮಿ.
ಇಲ್ಲವ, ನಾನ್ ಮಾಡಲ್ಲ. ನನ್ನ ಮನೆಗ್ ನಾನೇ ಮಾಡಕತ್ತಾನೆ. ನನ್ನ ಮನೆಗ್ ನಾನೇ ಮಾಡಕತ್ತಾನೆ. ಏನಪ್ಪ ತರ್ತಾನೆ?
ಅಲ್ಲ, ಐತ್ ನೋಡ್ ಮತ್ತೆ ಅಲ್ಲೇ ಐತ್. ಬಂಡ್ರಪ್ಪ ಮುಂದೆ ಬಂದು ಇಬ್ರು.
ಯೂಟ್ಯೂಬ್ ಚಾನಲ್ ಇದೆಯಾ?
ಹಾ ಆಯ್ತು.
ನೀನ್ ಓಪನ್ ಮಾಡ್ಕೊಂಡಿದ್ಯಾ?
ಹಾ ನಂದು
ಎಷ್ಟ್ ಕ್ಯಾಶ್ ಬರುತ್ತೆ?
ಇನ್ನ ಸ್ಟಾರ್ಟ್ ಆಗಿಲ್ಲ, ಅದು ಮಾನಿಟೈಸೇಷನ್ ಓಪನ್ ಆಗಿಲ್ಲ. ನಾನ್ ಶೂಟಿಂಗ್ ಮಾಡ್ತೀನಿ ಶಾರ್ಟ್ ಮೂವೀಸ್ ಎಲ್ಲ.
ಎಲ್ಲಿ?
ಯಾರಲ್ಲ?
ನಮ್ದು ಉತ್ತರ ಕರ್ನಾಟಕ, ಹುಬ್ಬಳ್ಳಿ.
ಅ- ಅಲ್ಲಿಂದ ಅಲ್ಲಿ ಮಾಡೋದಾ?
ಹ್ಮ್.
ಹೆಣ್ಮಕ್ಳು ಬರ್ಬೇಕು.
ಎಡಕ್ ಆ ಕಡೆ ಹೋಗು.
ವಾರೆ ಗಂಡ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು.
ಮಂಗಳಮುಖಿಯರ ಆಶೀರ್ವಾದ ನೋಡ್ರಿ ಹೆಂಗ್ ಮಾಡಾತಾರ. ಅವ್ರ ಆಶೀರ್ವಾದ ನಮ್ಮ ಮಾಮನ್ ಮತ್ತ ನಮ್ಮ ಅಕ್ಕನ್ ಮನಿ ಗೃಹ ಪ್ರವೇಶಕ್ಕ ಆಗ್ಲಿ ಅಂತಂದ ಹೇಳಿ ಕರ್ಕೊಂಡ್ ಬಂದಿದ್ರು.
ಫುಲ್ ವಿಡಿಯೋ ಮಾಡ್ತಾರೆ, ಪರವಾಗಿಲ್ಲ. ಇವಾಗ ಇನ್ನು ದೊಡ್ಡ ಇನ್ನು ಹೋಯ್ತಾ ಇದೆ, ಇನ್ನು ಜಾಸ್ತಿ ಹೋಗ್.
ಇಲ್ಲ.
ಬಿಟ್ಟೆ.
ಪೂರ್ತಿ ಮಾಡಿ
ಹಂಗಂತಲ್ಲ, ದುಡ್ಡು ಇರ್ಮ ಇರ್ಮ ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ದುಡ್ಡಿನ ವಿಷಯ ನನಗೆ ಬೇಡ.
ಬಹಳ ಗೌರವ ಐತಿ ನನಗೆ. ನನ್ಗಿಂತ ನಿಮ್ ಬಗ್ಗೆ
ನಾನು ಅದೇ ಹೇಳಿದೆ, ಈಗ ದುಡ್ಡು ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ನನ್ ದುಡ್ಡಿನ ವಿಷಯ ಬೇಡ.
ನಿಮ್ ಬಗ್ಗೆ ಬಹಳ ಗೌರವ ಐತಿ.
ಇರೋರ ಹತ್ರ ಹತ್ತು ಸಾವಿರ ಇಸ್ಕೊಂಡ್, ಐದು ಸಾವಿರ ಇಸ್ಕೊಂಡ್.
ಆಮೇಲೆ ಹೋದ ವರ್ಷ ಹೋದ ವರ್ಷ ಗೆಳೆಯರ ಮನೆಗೆ ತಿಂಗಳ
ಎಲ್ಲಿ ಟಿಕೆಟ್ ಪಾಳೆ ಕಡೆ ನಾಳೆ ಬರೋದು ಕಂಪಲ್ಸರಿ.
ನಮ್ ಗೆಳೆಯರ ಮನೆಗೆ ನಾ ಕೈ ಮುಗಿದು ಕೇಳ್ಕೊಂಡೆ ನಿಮ್ಗೆ, ಹಿಂಗೆ ನಮ್ದು ಐತಿ ಅಂತ ಹೇಳಿ ಹೇಳಿಲ್ಲ.
ಆಶೀರ್ವಾದ ಮಾಡಿ ಎಲ್ಲಾ ಕಾರ್ಯಗಳನ್ನ ನಿರ್ವಹಿಸಿ ಮಂಗಳಮುಖಿಯರು ಹೋಗ್ತಾ ಇದಾರ್ ನೋಡ್ರಿ. ಬಾಯ್ ಬಾಯ್ ಹೇಳಾತೀವ್ರಿ.
ಇನ್ನು ನೂರು ವರ್ಷ ಬಾಳಿ ಬದುಕಿ ಬಂಗಾರ ಆಗಲಿ.
ಒಳ್ಳೇದ್ ಮಾಡ.
ಬಾಯ್.
ಬಾಯ್. ನಮ್ ಬ್ಲಾಗಿಗೆ ಒಂದ್ ಸ್ವಲ್ಪ ಆಶೀರ್ವಾದ ಮಾಡ್ರಿ.
ನಾ ಕೊಡ್ಲಾ?
ನೋಡಿ ಅಂತ.
ಬಾಯ್ ಬಾಯ್.
ಬಾಯ್ ಮಾ.
ಅವ್ರ ಬಾಯ್ ಬಾಯ್ ಅಂತಂದೇಳಿ ಹೋಗಬೇಕಾರ ತಮ್ಮ ಅಕ್ಕ ಅವ್ರ ಆಶೀರ್ವಾದ ತಗೊಂತನಿ ಅಂತಂದೇಳಿ ಅವ್ರ ಆಶೀರ್ವಾದ ತಗೊಂಡ್ಲು ರೀ. ಬಾಳ್ ಒಳ್ಳೇದಾಗ್ಲಿ ಅಂತಂದೇಳಿ ಹಂಗ ನಮ್ಮ ಮನಿ ಮುಂದ ಒಂದ್ ಕಾಯಿ ಒಡದ್ ಹೋದ್ರಿ.
ಬಾಯ್.
ಹ್ಮ್.
ಇದು ಅಡಿಗೆ ಮನಿ, ಇದು ವಾಶ್ರೂಮ್, ಇದು ಟಬ್ ಅಟ್ಯಾಚ್ ಮಾಡಿದಾರ. ಹಾ, ಇದು ರೂಮ್. ಇಲ್ಲೆಲ್ಲ ಬೇಕಿದ್ರ
ಚಂದಾಗೈತ್ ನೋಡಕ, ಪೇಂಟಿಂಗ್ ಎಲ್ಲ ಹೊಡೆದಿವಲ್ಲ. ಏ ಏ, ಏ.
ಗಾರ್ಡನ್ ಅಂತಾರಲ್ಲ, ಅದನ್ನೆಲ್ಲ ಇಟ್ಕೋಬಹುದು. ಆಮೇಲೆ ಇಲ್ಲ ಶೆಲ್ಫ್ ಮಾಡ್ಯಾರ.
ಇನ್ಮೇಲೆ ಬರ್ಬೇಕು.
ಆಮೇಲೆ ಇದು ಯಾರ್ ಮನಿ ಅಂತ ಹೇಳ್ತಾನಿ, ಇವ್ರ ಹಸ್ಬೆಂಡ್ ಕಟ್ಸಿರೋ ಮನಿ ಅದ.
ಹುಷಾರ್.
ನೋಡು, ಬ್ಲಾಗಿಗೆ ಆಶೀರ್ವಾದ ಮಾಡಿ ಹೋದ್ರು. ನೀ ಬೇಡ, ನಾ ನಮ್ಮ ಅಕ್ಕ ನಿಜವಾಗ್ಲೂ ಬ್ಲಾಗ್ ಮಾಡೋದ್ ಬೇಡ, ನಂಗೆ ಇಷ್ಟ ಇಲ್ಲ.
ಏ ಇಲ್ಲ ಬಿಡ, ಏನಾಗಲ್ಲ.
ಇಲ್ಲ.
ಇಷ್ಟ ಮಟ ಏನ್ ತೋರ್ಸಿದಲ್ರಿ ಅದೆಲ್ಲಾ ಬಾಡ್ಗಿ ಮನಿ ಕಟ್ಸ್ಯಾರ ಕೆಳಗ. ಇವಾಗ ಮ್ಯಾಲ್ ತೋರ್ಸಾಕ್ ಹೊಂಟೀನ್ರಿ. ಅದು ಎಲ್ಲಾ ಪೂರಾ ನಮ್ಮ ಅಕ್ಕಂದು ಮತ್ತ್ ನಮ್ಮ ಮಾಮನ್ ಸ್ವಂತ ಮನೆ ನೋಡ್ರಿ. ನಮ್ಮ ಅಣ್ಣನ್ ಮಗಳು ಹಾಯ್ ಮಾಡಾತಾಳ, ಹಾಯ್ ಮಾಡ್ರಿ. ಬರ್ರಿ ಮ್ಯಾಲ್ ಹೋಗೋಣ, ಎಲ್ಲಾ ತೋರಿಸ್ತೀನಿ. ಪೂಜೆ ಮಾಡಿದ್ರಿ ಎಲ್ಲಾ ದೇವ್ರಿಗೆ ಪೂಜೆ ಮಾಡಿ ನವಗ್ರಹ ನವಗ್ರಹಗಳಿಗೆ ಪೂಜೆ ಮಾಡಿದ್ರು. ಆಮೇಲೆ ಬಸವಣ್ಣಗ ಮತ್ತ ಗಣೇಶ್ಗೂ ಪೂಜೆ ಮಾಡಿದ್ರು ನೋಡ್ರಿ. ಎಲ್ಲಾ ಫಿಲ್ಟರ್ ನೀರು ಎಲ್ಲಾ ಫಿಕ್ಸ್ ಮಾಡ್ಯಾರ. ಹಾಲ್ ಉಕ್ಸಿದ್ರು, ಎಲ್ಲಾ ಮಾಡಿದ್ರು. ನಾ ಹೋಗಿ ಸುಮ್ನ ಒಂದ್ ಶೂಟ್ ಮಾಡ್ಕನಾತಿದ್ದೆ, ಮನಿ ತೋರ್ಸಾತಿದ್ದೆ ನೋಡ್ರಿ. ಎರಡ್ ಬೆಡ್ರೂಮ್ ಆಗ್ಯಾವ, ಒಂದ್ ಇದು ಬಾತ್ರೂಮ್ ಆಗೇತಿ. ಆಮೇಲೆ ಇದೆಲ್ಲಾ ನೋಡ್ರಿ, ಗೌರಿ ಪೂಜೆ ಗಣೇಶನ್ ಪೂಜೆ ಎಲ್ಲಾ ಮಾಡಿದ್ರು. ಎಲ್ಲಾ ಆಲ್ರೆಡಿ ಆಲೆ ಪೂಜೆ ಆಗಿತ್ತು. ನೆಕ್ಸ್ಟ್ ಇದ್ರಲ್ಲಿ ನೋಡ್ತೀರಾ ನೀವ ಹೆಂಗ್ ಹೆಂಗ್ ಪೂಜೆ ಆಗೇತಿ ಅಂತಂದೇಳಿ.
ಹೋಮ ಮಾಡಿದ್ರಲ್ರಿ ಅದು ಐತಿ ನೋಡ್ರಿ. ಮ್ಯಾಲ್ ಹಿಂಗ್ ಮಾಡ್ಸ್ಯಾಳ ನೋಡ್ರಿ. ಮ್ಯಾಲಿಂದ ನೋಡಿದ್ರ ಅಲ್ಲಿ ಪೆಂಡಲ್ ಎಲ್ಲಾ ಕಾಣಿಸ್ತೈತಿ. ಆಮೇಲೆ ಅವ್ರೆಲ್ಲಾ ಟಿಫನ್ ಮಾಡಾತಿದ್ರು, ಅದನ್ನ ಹಂಗ ಒಂದ್ ವಿಡಿಯೋ ಶೂಟ್ ಮಾಡ್ಕೊಂಡೆ. ಆಮೇಲೆ ಎಲ್ರು ಬಂದಿದ್ರು ಆಲ್ರೆಡಿ. ಇವ್ರಿಬ್ರು ಅಕ್ಕ ತಮ್ಮ ಮಾತಾಡಕತ್ತಿದ್ರು. ಬರ್ರಿ ಕೆಳಗ್ ಹೋಗೋಣ, ಯಾರ ಎಲ್ಲಾರ್ನು ಇಂಟ್ರೊಡ್ಯೂಸ್ ಮಾಡೋಣ.
ನಮಸ್ಕಾರ ಎಲ್ರಿಗೂ. ಅನ್ ಈ ಕಡೆ ಈ ಕಡೆ ಕ್ಯಾಮ್ರಾ ಕಡೆ ನೋಡಿ.
ಎಲ್ರಿಗೂ
ಬರೀ ಇಂಥದೆಯಾ?
ಎಲ್ರಿಗೂ ನಮಸ್ಕಾರ. Welcome back to our YouTube channel. ಇವತ್ತು ನಾವು ಬಂದಿರೋದು ನಮ್ಮ ಮಾಮನ್ ಮನೆ ಓಪನಿಂಗಿಗೆ. ಅವ್ರು ಇಲ್ಲೇ ನಿಂತ್ಕೊಂಡಿದ್ದಾರೆ. ಸರಿ, ಅವ್ರನ್ನ ಮಾತಾಡ್ಸೋಣ ಈಗ. ನಮಸ್ತೆ ಸರ್.
ನಮಸ್ತೆ ಮಾಮ ಅನ್ಬೇಕು. ನಮಸ್ತೆ ಮಾಮ. ಹ್ಮ್ ಈಗ ಮೊದ್ಲಿಂದ ಹೇಳಿ, ಮತ್ತೆ ಡಿಲೀಟ್ ಮಾಡೋದು ಮೊದ್ಲಿಂದ ಹೇಳಿ.
ಯಪ್ಪಾ, ನಂಗಿದೆಲ್ಲ ಬರಂಗಿಲ್ಲ ಕಾವ.
ಹ್ಮ್ ಹ್ಮ್ ಹ್ಮ್
ಹಾ ಬಾ.
ನಾಷ್ಟ ಮಾಡೋಣ ಬರ್ರಿ.
ಹಾ, ಈಗ ಈಗ
ಎಷ್ಟು ವರ್ಷ ಆತ್ರಿ ಮಾಮರ ಇಲ್ಲಿ ಬಂದು?
ನಾನು ಎರಡ್ ಸಾವಿರದ ಎರಡ್ ಸಾವಿರದ ಮೂರಲ್ಲಿ ಬೆಂಗಳೂರಿಗೆ ಬಂದಿದ್ದು.
ಇರಿ ಇರಿ.
ಹ್ಮ್
ನೀವು
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸುಮ್ಮನೆ ನಗ್ತಿರಲ್ಲಿ.
ಇಲ್ಲ ಇಲ್ಲ ಮಾಮ, ಸೀರಿಯಸ್ ಆಗಿ ಹೇಳ್ತಾನೆ. ಹ್ಮ್ ಎಷ್ಟ್ ವರ್ಷ ಆತ್ರಿ ಮಾಮರ ಇಲ್ಲಿ ಬಂದು?
ನಾವು ಎರಡ್ ಸಾವಿರದ ಮೂರಲ್ಲಿ ಬಂದೆ.
ಹಾ
ಎರಡ್ ಸಾವಿರದ ಹನ್ನೆರಡು ಬಿ ಎಂ ಟಿ ಸಿ ನೌಕರಿ ಸೇರ್ಕೊಂಡೆ.
ಹಾ
ಆಮೇಲೆ ಎರಡ್ ಸಾವಿರದ ಹದಿನಾರಕ್ಕೆ ಸೈಟ್ ತಗೊಂಡೆ.
ಹ್ಮ್
ಈಗ ಇಪ್ಪತ್ತು ಲಕ್ಷ ಲೋನ್ ಮಾಡಿ ಮನೆ ಕಟ್ಟಿದ್ದೀನಿ.
ಹ್ಮ್ ನೋಡ್ರಿ ಎಷ್ಟ್ ಚೆನ್ನಾಗಿದೆ ಮನೆ.
ಮನೆ ಚೆನ್ನಾಗಿದೆ.
ಒಂದ್ಸಲ ಎಲ್ಲಾರು ವಿಸಿಟ್ ಕೊಡಿ ಆಯ್ತಾ?
ಹಾ
ಹಾ
ಇದನ್ನೆಲ್ಲ ಎಫರ್ಟ್ ಹಾಕ್ಲಿಕ್ಕೆ, ಇಷ್ಟೆಲ್ಲ ಮಾಡ್ಲಿಕ್ಕ ಬಾಳ್ ಕಷ್ಟಪಟ್ಟಾರಿ.
ಬಾಳ ಕಷ್ಟಪಟ್ಟಾರಿ ನಮ್ಮ ಮಾಮಾರ, ಬಾಳ ನೈ ಓವರ್ ಡ್ಯೂಟಿ ಎಲ್ಲಾ ಮಾಡಿದಾರ್ರಿ, ಓಟಿ ಎಲ್ಲಾ ಮಾಡಿದಾರ್ರಿ ನಮ್ಮ ಮಾಮಾರ.
ಹಗಲು ರಾತ್ರಿ ಅಲ್ದೇನೆ ಒಟ್ಟ ನಂದು ಒಂದು
ಡಬಲ್ ಡಬಲ್ ಡ್ಯೂಟಿ ಮಾಡಿದಾರೆ. ಜನರಲ್ ಶಿಫ್ಟ್ ಹೋಗ್ತಿದ್ರಿ, ನೈಟ್ ಶಿಫ್ಟ್ ಹೋಗ್ತಿದ್ರಿ ನಮ್ಮ ಮಾಮಾರ.
ಆಯ್ತು, ಆಮೇಲೆ?
ಹಾ ಡಬಲ್ ಡಬಲ್ ಡ್ಯೂಟಿ
ಸೊ
ಒಟ್ಟ ನಂದು
ಮಾಡಿ.
ಆ ಡಬಲ್ ಡ್ಯೂಟಿಯ ಒಂದು ಪ್ರತಿಫಲನೇ ಈ ಮನೆ ರೀ.
ಇಲ್ಲ ನಿಜ, ಹಾ ನಿಜ ಡಬಲ್.
ಅದು ಬೆಂಗಳೂರಲ್ಲಿ ಒಂದ್ ಮನೆ ಕಟ್ಸ್ಬೇಕಂತಂದ್ರೆ it's hard. ಬೆಂಗಳೂರಲ್ಲಿ ಮನೆ ಕಟ್ಸ್ಬೇಕಂದ್ರೆ it's hard moment actually. ಸಾಮಾನ್ಯ, ಹಾ ಅದೇ ಸಾಮಾನ್ಯ ಅಂತಂದ್ ಏನಲ್ಲ, ಆಕ್ಚುಲಿ ಅವ್ರು ಡಬಲ್ ಡ್ಯೂಟಿ ಮಾಡಿದ್ದಾರೆ. ನನಗೆ ಗೊತ್ತಿದೆ, ನಮ್ಮ ಮಾಮಾರ್ ಕಾಲ್ ಮಾಡಿದಾಗ ಒಂದ್ಸಲ ಜನರಲ್ ಶಿಫ್ಟ್ ಅಲ್ಲಿ ಇರ್ತಿದ್ರು, ಇಲ್ಲ ನಾನ್ ಮತ್ತೆ ನೈಟ್ ಡ್ಯೂಟಿಗೆ ಹೋಗಿದ್ದೀನಿ ಮಾ ಅಂತಂದ್ ಹೇಳ್ತಿದ್ರು. ಸೊ ಆ ಪ್ರತಿಫಲ ಇನ್ನೂ ಇದೆ. ಹೀಗೆ ದೇವ್ರು ಡೆವಲಪ್ಮೆಂಟ್ ಮಾಡ್ಲಿ ಅಲ್ಲ ಆಂಟಿ?
ಇನ್ನೊಂದ್ ಮನೆ ಕಟ್ಟಿಸಿ ಎರಡು ಮತ್ತ ಬಾಡಿಗೆ ಕೊಡ್ಲಿ.
ಹಾ ನಮ್ಗೆ ಎರಡು ಕಂದಮ್ಗಳಿದಾವೆ, ಶ್ರೀಕಂಠೇಶ್ವರ ಮತ್ತೆ ನಂದನೇಶ್ವರ.
ಆಯ್ತಿತ್ತು.
ಸೊ ಎರಡಕ್ಕೂ ಇನ್ನೂ ಒಂದು
ಇದು ಒಂದೇ ಮಗ.
ಇವನು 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 ನನ್ನ ದೊಡ್ಡ ಮಗ.
ಡಬಲ್ ಮನೆ ಆಗ್ಲಿ.
ಚಿಕ್ಕ ಮಗ ಇಲ್ಲೇ ಇಲ್ಲೇ ಇದ್ದಾನೆ, ಅಲ್ಲಿದ್ದಾನೆ ಅಲ್ಲಿದ್ದಾನೆ ಚಿಕ್ಕ ಮಗ.
ಎಲ್ಲ ಓಡ್ತಾನೆ ಅಲ್ಲಿ. ಏ ಕಂದ ಶ್ರೀಕಂಠಮ್ಮ, ಅಮ್ಮ ಶ್ರೀಕಂಠೇಶ್ವರ
ನೆಕ್ಸ್ಟ್ ಕಂಟಿನ್ಯೂ ಮಾಡ್ರಿ ನೀವು.
ಸೇಮ್ ನೋಡ್ರಿ, ಸೇಮ್ ಸೇಮ್ ಆಗ್ಬಿಟ್ಟವ್ರೆ. ಹಾ ಇವನ ರೀ, ಎರಡನೇದವ್ರ.
ಇವನು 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 ಎರಡನೇ ಮಗ ಇವನು.
ಇವಾಗ ಶ್ರೀಕಂಠೇಶ್ವರಿಗೆ ಮುಡಿ ಬಿಟ್ಟಿರ್ತೈತ್ರಿ.
ಶ್ರೀಕಾ ಈ ನಂಜನಗೂಡು ನಂಜುಂಡೇಶ್ವರ್ಗೆ ಮುಡಿ ತೆಗಿಸ್ತೈತ್ರಿ ಇವ್ರಿಗೆ.
ಹಾಯ್ ಅನ್ ಆ ಕ್ಯಾಮ್ರಾ ನೋಡಿ ಹಾಯ್ ಅನ್.
ಹಾಯ್ ಮೇಡಮ್, Hi madam, hi madam. ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹಾಯ್ ಮಾಡಿಲೆ.
ನೋಡ್ಲಿ ಕ್ಯಾಮ್ರಾ ನೋಡಮ್ಮ. ಹಾಯ್ ಹಾಯ್ ಅನ್ನಮ್ಮ.
ಹಾಯ್.
ಬಿಡು ಹೋಗ್ಲಿ, ಅದಕ್ಕೆ ಮೂಡಿಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಬರ್ರಿ, ಇಲ್ಲೇ ಇದೆ ಲಕ್ಕಿನಹಳ್ಳಿಯಲ್ಲಿ ಇದೆ ನಮ್ಮ ಮಾವರ ಮನೆ, ವಿಸಿಟ್ ಮಾಡಿ.
ಗೋಧಿ ಹುಗ್ಗಿ, ಗೋಧಿ ಹುಗ್ಗಿ, ಜೋಳ ಮುಳು,
ಪಲ್ಯ, ಕೆಂಪ್ ಚಟ್ನಿ, ಶೇಂಗಾ ಚಟ್ನಿ, ಹುರಳ್ ಚಟ್ನಿ.
ಹುರಳ್ ಚಟ್ನಿ,
ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ವಿಶೇಷತೆ ಏನಂದ್ರ ಗೋಧಿ ಹುಗ್ಗಿ, ಸ್ಪೆಷಲ್ ಊಟ, ಬಾದುಷಾ.
ಗೋಧಿ ಹುಗ್ಗಿ, ಬಾದುಷಾ, ಬ- ಬಾದುಷಾ,
ಅಲ್ಲಿ ವ್ಲಾಗ್ ಮಾಡಕತ್ತಾರ ಅವ್ರಿ.
ಆಮೇಲೆ ನಿಮ್ಗೆ ಗೊತ್ತಿದೆ ಅಲ್ಲ ಉತ್ತರ ಕರ್ನಾಟಕ ಊಟ ಅಂತಂದ್ರ
ಅನ್ನ ಸಾರು.
ಇಲ್ಲ ನೋಡಿ.
ಸೂಪರ್.
ಮೊಸರು ಮೊಸರು ಒಂದ್ ಬಿಡಲ್ಲ.
ಈ ಕಡೆ ಈ ಕಡೆ ಈ ಕಡೆ.
ನಂಗ ಬಾಳ ಹೆಮ್ಮೆ ಅನ್ಸಾತೈತ್ರಿ ನಮ್ಮ ಅಳಿಯನ್ ಬಗ್ಗೆ. ಯಾಕಂತಂದ್ರ ನಾವು ಆ ಮಗಳ್ ಕೊಡ್ಬೇಕಾದ ಅಂತಂದ್ರ ಅಂದ್ರ ಎಲ್ಲಾರು ಕಂಡಕ್ಟರ್ ಕಂಡಕ್ಟರ್ ಅಂತೇಳಿ ಇವತ್ತ ನನಗ ನಮ್ ತಮ್ಮನ್ ನೋಡಿ ಬಾಳ ಹೆಮ್ಮೆ ಆಗ್ತಾ ಇದ್ರಿ. ಯಾಕಂತಂದ್ರ ಒಂದ್ ಒಬ್ಬ ಕಂಡಕ್ಟರ್ ಬೆಂಗಳೂರಲ್ಲಿ ಒಂದ್ ಇಂತಾ ಒಂದ್ ದೊಡ್ಡ ಮನೆಯನ್ನ ಕಟ್ಟಿಸ್ತಾನಂತಂದ್ರ ನಾವ್ ನಿಜಕ್ಕೂ ಬಾಳ ಪುಣ್ಯ ಮಾಡಿದೇವಂತ ನಾವು ಇವತ್ತ ಬಾಳ ಖುಷಿ ಆಗ್ತಾ ಇದೆ ರೀ ನಮಗ್ ಇವತ್ತ.
ಬರ್ರಿ, ನಮ್ಮ ಮಾವ ಮತ್ತ ನಮ್ಮ ಅಕ್ಕ ಟಿಫನ್ ಮಾಡಾತಾರ, ಅವ್ರದ್ದು ಇಂಟ್ರೊಡ್ಯೂಸ್ ಮಾಡ್ತಾರ ನಮ್ಮ ಮಮ್ಮಿ.
ನಿಜವಾಗ್ಲೇ ನಾವು ಮೂರು ಮ- ಮೂರು ಜನ ತಮ್ಮರ, ಅದ್ರಲ್ಲಿ ಇವ್ರು ವಿಶೇಷವಾಗಿ ಮೂರನೇ ತಮ್ಮರ.
ಆಗ್ಲೇ ಎಲ್ಲ ತೋರ್ಸಿದ್ದೆ ರೀ ಅಡ್ಗಿ ಹಿಂಗ್ ಮಾಡಾತಾರ ಅಂತಂದ್ ಹೇಳಿ. ನೋಡ್ರಿ, ಆಲ್ರೆಡಿ ಟಿಫನ್ ರೆಡಿ ಆಗಿತ್ತು. ನಮ್ಮ ಅಕ್ಕನ್ ಮನಿ ಕಡೆದಾರ ಅಂದ್ರ ನಮ್ಮ ಅಕ್ಕನ್ ಗಂಡನ್ ಮನಿ ಕಡೆದಾರ ನಮಗ್ ಬೀಗ್ರ ಆಗ್ಬೇಕಲ್ರಿ, ಅವ್ರೆಲ್ಲಾ ಊಟ ಮಾಡಾಕತ್ತಿದ್ರಿ. ಸ್ವಲ್ಪ ನಿನ್ನೆಯಿಂದ ಕೆಲ್ಸ ಮಾಡಿ ಎಲ್ರು ಸುಸ್ತಾಗಿದ್ರ ಅನಸ್ತತಿ, ಜಾಸ್ತಿ ಏನ್ ಮಾತಾಡಕ್ ಹೋಗ್ಲಿಲ್ಲ, ಹಿಂಗಾಗಿ ವಾಯ್ಸ್ ಕಟ್ ಮಾಡೇನ್ರಿ. ನೋಡ್ರಿ, ನಮ್ ತಮ್ಮ ಟಿಫನ್ ಇಡಾತನ ಅಂದ್ರ ನಮ್ಮ ಮಾಮನ್ ತಮ್ಮನ್ ಮಗ ಟಿಫನ್ ಇಡಾತಿದ್ರಿ. ಆಮೇಲೆ ನಮ್ ದೊಡ್ಡಮ್ಮ ಅದನ್ನ ನೀಡ್ಸ್ಕೊಂಡು ನಮ್ಗೆಲ್ಲರಿಗಿ ಕೊಡಾತಿದ್ರಿ. ನೋಡ್ರಿ, ಅಲ್ಲೇ ನಮ್ಮ ಅಣ್ಣನ್ ಹೆಂಡತಿ ಅವ್ರೆಲ್ಲಾ ತಿನ್ನಾತಿದ್ರಿ. ಬರ್ರಿ ಎಲ್ರು ತಿನ್ನನ, ಹಂಗ ನೋಡನ್ರಿ ಹೆಂಗ ಖಾರ ಪೊಂಗಲ್ ಮಾಡಿದ್ರಿ, ಹೆಂಗೈತಿ ಅಂತಂದ್ ಹೇಳಿ ನೋಡನ್ ಬರ್ರಿ. ಆದ್ರೂ ಚಲೋ ಆಗಿತ್ರಿ. ಬರ್ರಿ, ನಮ್ಮ ಅಜ್ಜ ಅಜ್ಜಿ ಅವ್ರೆಲ್ಲಾ ಕುಂತಾರ, ಅವ್ರನ್ನು ಇಂಟ್ರೊಡ್ಯೂಸ್ ಮಾಡೋಣ.
ದೊಡ್ಡಮ್ಮ ಹಾಯ್ ಮಾಡ್ರಿ. ಖಾರ ಪೊಂಗಲ್. ಇವ್ರು ನಮ್ಮ ಅಜ್ಜಿರಿ. ಆಕ್ಚುಲಿ ಇಬ್ರು ಮಿಸ್ ಆಗ್ಯಾರ್ರಿ ಇವತ್ತ. ಜ್ಯೋತಿ ಆಂಟಿ, ರೇಣುಕಾ ಆಂಟಿ ಅವ್ರು ಬಂದಿಲ್ಲ, ಬರ್ಬೇಕಾಗಿತ್ತು. ಮೇನ್ ಆಗಿ ನಮ್ ಖುಷಿ ಮಿಸ್ ಆಗ್ಯಾಳ. ಹ್ಮ್ ಇವ್ರು ಅಜ್ಜಿರಿ. ಇವ್ರು ನಮ್ಮ ಅಣ್ಣನ್ ಹೆಂಡತಿ ನೋಡ್ರಿ. ಹಾಯ್ ಮಾಡ್ರಿ. ನೋಡ್ರಿ ಎಷ್ಟೇ ಆಕ್ಟಿವ್. ಖಾರ ಪೊಂಗಲ್ ರೀ. ನೋಡ್ರಿ, ಇವಳು ಫೋನ್ ಒಳಗ ಫುಲ್ ಮುಳುಗ್ಬಿಟ್ಟಾಳ, ಹೌದಿಲ್ಲ? ಹೆಂಗ್ ತೋರ್ಸದ? ಸ್ವಿಚ್ ಆಫ್ ಆತ್ರಿ.
ಏನ ಏನ ಹೌದ? ಈಗ ಈಗ ಸ್ವಲ್ಪ ಸ್ಟ್ರಾಂಗ್ ಆದ್ಲ ನಮ್ ಗರ್ಲ್. ಹಾ ಹಾ ಅಜ್ಜ ಹಾಯ್ ಮಾಡು. ಇದ ನೀನ ಅಜ್ಜಗ್ ಸಿಟ್ಟ ಬಂತ.
ಅವನವನ ತಲೆ ಹಾಪಾಕತ್ತದ ಅದ್ರ ಎದುರುಗಡೆ ಇತ್ತಂದ್ರ. ಹಾ ನೋಡ, ಹ್ಮ್ ಬನ್ನಿ ಇವ್ರನ್ನ ಪರಿಚಯ ಇಂಟ್ರೊಡ್ಯೂಸ್ ಮಾಡಿಸ್ತೇವಿ.
ಹೋಗ್ ನಂದು ನೀನು.
ಯಾಕಂದ್ರೆ ಇವ್ರು ಇದಕ್ಕೆ ಪಬ್ಲಿಕ್ಕಿಗೆ ಈಗ ಈಗ್ಲೇ ಬೇಡ ಬೇಡ ಅಂತಿದ್ದಾರೆ. ಅಂದ್ರೆ ಪಬ್ಲಿಕ್ ಮುಂದ್ ಬರೋದು. ಹಾ ಓಯ್ ಆ ಅಮೃತೇಶ್.
ನಾ ಇವ್ರು ನಮ್ಮ ತಮ್ಮನ ಮಗ ರೀ, ಇಂಜಿನಿಯರ್ ಮಾಡ್ತಾ ಇದ್ದಾನ ಮೈಸೂರಲ್ಲಿ.
ಹಿಡ್ಯಾತನಿ ನೀನ್.
ಇವಾಗ ನಮ್ಮ ಆ ಇವ್ರ ಅಕ್ಕಾರ ಮನಿ ಓಪನಿಂಗ್ ಇತ್ರಿ, ಹಾಗಾಗಿ ಓಪನಿಂಗ್ ಬಂದಿದ್ದಾನ್ರಿ. ನಾವು ಏನೇನೋ ದೊಡ್ಡ ಕನಸು ಇಟ್ಕೊಂಡೇವ್ರಿ, ನೋಡ್ಬೇಕ್ರಿ ಅದು ಏನಾಗುತ್ತೆ ಏನಂತ.
ನಮ್ಮ ಅಕ್ಕನ್ ಮಗ ಮತ್ತ ಇನ್ನೊಬ್ಬ ನಮ್ ಶ್ರುತಿ ಅಕ್ಕನ್ ಮಗ ಇದ್ದಾರಿ. ಅವ್ರಿಬ್ರನ್ನ ನಿಲ್ಲಿಸಿ ನಮ್ಮ ಮಾಮ ಏನೇನೋ ಅಂತಂದ್ ಹೇಳಿ ಹಂಗ ಕೇಳಾತಿತ್ರಿ. ನೋಡ್ರಿ ಹೆಂಗ್ ಮಾತಾಡ್ತಾರೆ, ಎಷ್ಟ್ ಕ್ಯೂಟ್ ಕ್ಯೂಟ್ ಆಗಿ ಆನ್ಸರ್ ಮಾಡಾತಿದ್ರು.
ಹುಡ್ಗನ ಹುಡ್ಗಿನ? ಹುಡುಗನ? ನೀನ? ನೀನು ಹುಡುಗನ? ಟಿಫಿನ್ ಮಾಡಿದ್ರಿ ಇಬ್ರು? ಏನ್ ತಿಂದ್ರಿ? ಇನ್ನು ಏನು ತಿಂದಿಲ್ಲ? ನೀನ್ ತಿಂದಿ?
ನಮ್ಮ ಎರಡನೇ ಅಕ್ಕ ಮತ್ತ ಎರಡನೇ ಅಕ್ಕನ ಗಂಡ ಅಂದ್ರ ನಮ್ಮ ಮಾಮ ಎಲ್ರು ಬಂದ್ರಿ. ಬರ್ರಿ ಅವ್ರದ್ದು ಒಂದು ಶೂಟ್ ತಗೊಳೋಣ. ಹಂಗ ನಮ್ಮ ಅಕ್ಕನ ಮಗಳು ಒಂದ್ ಸ್ವಲ್ಪ ನಾಚಾತಿದ್ಲು ರೀ. ಹಂಗ ನಮ್ಮ ಅಕ್ಕನ ಅಕ್ಕನ ಮಗ ಬಂದಿದ್ದಾರಿ. ಅವ್ರನ್ನು ಎಲ್ಲಾ ತೋರ್ಸಾತೀನಿ ನೋಡ್ರಿ. ಬಂದ್ ಹಾಯ್ ಮಾಡಾತಿದ್ರಿ ನನ್ ಮಕ್ಳು. ಹಾಯ್ ಮಾಡ್ರಿ ಎಲ್ರು. ನಮ್ಮ ಮಮ್ಮಿ ಅವ್ರು ಅಳಿಯಂದ್ ಇಂಟ್ರೊಡ್ಯೂಸ್ ಮಾಡ್ತಾರ, ಬರ್ರಿ ಕೇಳೋಣ.
ಇವ್ರ ನಮ್ಮ ಎರಡನೇ ತಮ್ಮ. ಅಂದ್ರ ಈಗ ಮೊದ್ಲೇ ಮಗಳ ಹಿರೇ ಮಗಳ ಎರಡನೇ ತಮ್ಮನ್ ಪರಿಚಯ ಮಾಡ್ಕೊಟ್ಟಿವಿ. ಅವರ ಮನಿ ಕಟ್ಟಿರೋದು ಬೆಂಗಳೂರಲ್ಲಿ. ಅವ್ರು ಕಂಡಕ್ಟರ್ ಅದಾರ, ಇವ್ರು ಬಿಸ್ನೆಸ್ ಮ್ಯಾನ್ ಮತ್ತು ಇಂಜಿನಿಯರ್ ಅದಾರ. ಇವ್ರ ತಮ್ಮ ಎರಡನೇ ಮಗಳು ಇವಾಗ ಬಂದ್ಲ. ಈಗ ಒಟ್ಟು ಮೂರು ತಮ್ಮರನ್ನ ನಾವು ಇಲ್ಲಿ ಒಟ್ಟುಗೂಡಿಸಿದೀವಿ. ಆ ನಿಜವಾಗ್ಲೇ ಬಹಳ ಹೆಮ್ಮೆ ಅನ್ಸುತ್ತ ಇವ್ರ ಎರಡನೇ ಮಗಳು. ಆ ಬಹಳ ಖುಷಿ ಆಗ್ತಾ ಇದೆ ಇವತ್ತು ಮೂರು ಮಕ್ಕಳನ್ನ ನಾವು ಮೂರು ತಮ್ಮಂದಿರನ್ನ ಆ ನೋಡೋದ್ರೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ರೀ. ಬಹಳ ಹೆಮ್ಮೆ ಅನಿಸ್ತಾ ಇದಾರೆ. ಒಂದನೇ ತಮ್ಮ, ಆಮೇಲೆ ಮೂರು ಮಂದಿ ತಮ್ಮರ್ ನಿಂದ್ರಸ್ಕೊಂಡು ಮೂರ್ ಮಕ್ಕಳನ್ನ ನಿಮಗ ಪರಿಚಯ ಮಾಡಿಸ್ತೇವ್ರಿ. ಈಗ ಅವ್ರು ಟಿಫನ್ ಮಾಡ್ತಾ ಇದಾರ್ರಿ.
ನಮ್ ಚಿನ್ನಿ ಜೊತೆ ಒಂದ್ ರೀಲ್ ಮಾಡಾತಿದ್ದೆ ರೀ. ಹಂಗ ನಮ್ಮ ಅಕ್ಕನು ನಂದು ಒಂದ್ ಎಲ್ಲಿ ಇಡ್ಲಿ ಅಂತಂದೇಳಿ ಬಂದ್ ರೀಲ್ ಮಾಡಿದ್ಲು ರೀ. ಆಮೇಲೆ ನಮ್ಮ ಮಾಮ ನಮ್ಮ ಅಕ್ಕಗ ಮಮ್ಮಿ ಮನಿ ತೋರ್ಸಿದ್ರಿ. ಮನಿ ಹೆಂಗೈತಿ ಅಂತಂದೇಳಿ ಅವ್ರು ನೋಡಿ ಚೆನ್ನಾಗೈತಿ ಅಂದ್ರಿ. ಹೋಮಾನು ಸ್ಟಾರ್ಟ್ ಆತ್ರಿ. ನಮ್ ಕಡೆ ಎಲ್ಲಾ ಇಬ್ಬತ್ತಿ ಕಟ್ ಹಚ್ಚೆ ಮುಂದ್ ಹೋಮ ಸ್ಟಾರ್ಟ್ ಮಾಡ್ತಾರ್ರಿ. ನೋಡ್ರಿ, ಅಲ್ಲೇ ಪೂಜಾರಿಯರು ಭಕ್ತಿಯಿಂದ ಹೋಮಾನ ಸ್ಟಾರ್ಟ್ ಮಾಡಿ ಚೆನ್ನಾಗ್ ನಡ್ಸಿನೂ ಕೊಟ್ರು ನಮ್ಗ. ಬಾಳ್ ಖುಷಿ ಆತು. ಎಲ್ಲಾನು ಕತಿ ಹೇಳಾತಾರ ನೋಡ್ರಿ ಅಲ್ಲೇ. ಅದನ್ನೆಲ್ಲಾ ಮುಂದೂಡ್ಸಿನಿ. ತುಂಬಾ ಹೇಳಿದ್ರು ಅವ್ರು. ಬಾಳ ಹೊತ್ ಪೂಜೆ ನಡೀತು ನೋಡ್ರಿ. ಹಿಂಗ ನಮ್ ಕಡೆ ಪೂಜೆ ಮಾಡ್ತಾರ. ನಿಮ್ ಕಡೆ ಹೆಂಗ್ ಪೂಜೆ ಮಾಡ್ತೀರಿ ಮನಿ ಪೂಜೆ ಅಂತಂದ್ ಹೇಳಿ ನಮ್ ಕಮೆಂಟ್ ಮಾಡ್ರಿ. ನಮ್ ಪುಟ್ಟಿ ಹಾಯ್ ಮಾಡಾತಾಳ್ ನೋಡ್ರಿ.
ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ?
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದಿನ ಗುರ.
ನಮ್ ವಿಡಿಯೋ ಅಂತೂ ಯಾರು ಹಿಡಿಯಲ್ರಿ. ಹಿಂಗಾಗಿ ನಾವ ಸೆಲ್ಫಿ ಸ್ಟಿಕ್ ಯೂಸ್ ಮಾಡಿ ವಿಡಿಯೋ ಮಾಡಾಕತ್ತಿದ್ರಿ. ಅದ್ರಾಗ ಹೋಮದ್ ಒಂದು ಬಾಳ ಕಣ್ಣಾಗ ನೀರ್ ತರ್ಸಾಕತ್ತಿತ್ರಿ. ಅದ್ರಾಗ ವಿಡಿಯೋ ಮಾಡೇನ್ ನೋಡ್ರಿ. ನೋಡ್ರಿ, ನನ್ ಮಕ್ಳ ಇಬ್ರು ಬಂದ್ ಪೋಸ್ ಕೊಡಾಕತ್ತಾರ. ಆಂಟಿ ನಾ ಹಿಡಿತೇನೆ ಅಂತಂದೇಳಿ ಸೆಲ್ಫಿ ಸ್ಟಿಕ್ ಇಸ್ಕೊಂಡ್ರ ಅಷ್ಟ್ ಹೈಟ್ ಆಗ್ಲಿಲ್ರಿ. ನಾನ ಹೈಟ್ ಇಲ್ ಬಿಡ್ರಿ, ಆದ್ರ ಅಷ್ಟ್ ಹೈಟ್ ಆಗ್ಲಿಲ್ಲ ಅವ್ರು. ನಾವು ಗಿಡ್ಡಿನ, ನಮ್ ಮಕ್ಳು ಗಿಡ್ರ ಅದಾರ ನೋಡ್ರಿ. ಬಂದ್ ಎಲ್ರು ಹಾಯ್ ಮಾಡಾತಿದ್ರ. ನಮ್ ಮಕ್ಳು ಬಂದಿದ್ರು, ನಮ್ ಅಕ್ಕನ್ ಮಕ್ಳು ಅಂದ್ರ ನನ್ ಮಕ್ಳು ಅಂದ್ರ ನಮ್ಮ ಅಕ್ಕನ್ ಮಕ್ಳು. ಬರ್ರಿ, ಇಲ್ಲಿ ಎಲ್ರು ಪ್ರಿಪರೇಷನ್ ಮಾಡಾತಾರ ನೋಡೋಣ. ಅವ್ರು ಏನೇನ್ ಹೇಳ್ತಾರ ಅಂತಂದೇಳಿ ಕೇಳೋಣ. ಅಂದ್ರ ಬಟ್ಲ ಅಂತಂದೇಳಿ ಗಿಫ್ಟ್ ಮಾಡಾತಿದ್ರು. ಆಮೇಲೆ ಸೀರೆನು ಕೊಡ್ತೇವ್ರಿ ನಾವು.
ಅದನ್ನ ತೆಗಿ, ಅದು ಕೊಡು, ಅದನ್ನ ಕವರ್ ಕೊಡು. ಏನ್ ತಂದಿ ನೋಡು ಅವನ್ನ.
ನಮ್ ದೊಡ್ಡಮ್ಮರ್ ಕೊಡಾಕ ಸೀರಿ ರೆಡಿ ಮಾಡಾತಾರ್ರಿ.
ಯವ್ವ, ಅವು ಅಲ್ಲಿದಾವ.
ಇವ್ರು ಬಟ್ಲಾ ರೆಡಿ ಮಾಡಾತಾರ್ರಿ, ಅಂದ್ರ ಟಿಫನ್ ಬಾಕ್ಸ್.
ಇನ್ನೊಂದ್ ಸೀರೆ ಆ ಬ್ಯಾಗ್ನಾಗ ಆ ಬ್ಯಾಗ್ ಆ ಬ್ಯಾಗ್ ಅದ ಬ್ಯಾಗ್.
ಇವ್ರ ಕಡೆ ಬಂದ್ರ ಒಂದ್ ಸ್ವಲ್ಪ ಹುಷಾರ್ ಇರ್ಬೇಕ್ರಿ, ಶೇಕ್ ಔಟ್ ಮಾಡಂಗಿಲ್ರಿ ಕ್ಯಾಮ್ರಾ ನಾವು.
ಬಾ ಬೇ.
ಬಾ ಬೇಮ್ಮ.
ಏ, ಕವರ್ ಹುಡ್ಕ್ಯಾಡಿದ್ದವ ನಾನು, ಸಿಗ್ಲಿಲ್ಲ. ಯಾಕ ಅಯ್ಯ, ಅದ ನನ್ನ ವ್ಯಾನಿಟಿ ಬ್ಯಾಗ್ ಎಲ್ಲೈತಿ? ಯವ್ವ, ಇದ್ರಾಗೆಲ್ಲ ಹುಡ್ಕ್ಯಾಡಿದೆ. ಎಲ್ಲ.
ಎಲ್ಲಾ ಪ್ರಿಪರೇಷನ್ ಸ್ಟಾರ್ಟ್ ಆಗಿತ್ರಿ. ನಮ್ಮ ಮಮ್ಮಿ ನಮ್ಮ ಅಕ್ಕ ಬಂದ ಬರತ್ಲೆ ಎಲ್ಲಾ ರೆಡಿ ಮಾಡಿದ್ರು. ಆಮೇಲೆ ನಮ್ಮ ಮಮ್ಮಿ ಸ್ಟೂಡೆಂಟ್ ಅಲ್ಲಿಗ್ ಬಂದು ಎಲ್ಲಾ ನೋಡಿದ್ರಿ. ಅವ್ರ ಅಲ್ಲೇ ಪೊಲೀಸ್ ಇದ್ರಿ, ಹಿಂಗಾಗಿ ಬಂದಿದ್ರು ನೋಡ್ರಿ. ನನ್ ಫ್ಯಾಮಿಲಿನು ಬಂತು. ಎಲ್ಲಾ ಆರತಿನೂ ಸ್ಟಾರ್ಟ್ ಆತ್ರಿ. ಆರತಿ ಮಾಡಾತಿದ್ರು ನಮ್ಮ ಅಕ್ಕನ್ ಕಡೆದಾರ. ಆಮೇಲೆ ನಮ್ ಕಡೆದಾರು ಮಾಡಿದ್ರಿ. ಎಲ್ಲಾ ಮುಗೀತು. ಆಮೇಲೆ ಊಟಕ್ ಬಂದಿವ್ರಿ. ನೋಡ್ರಿ, ಅಲ್ಲಿ ಊಟ ನೀಡಾತಾರ. ಚಿಕ್ಕ ಮಕ್ಳಿದ್ದಾಗ ಎಷ್ಟ್ ಕ್ರೇಜ್ ಅಲ್ರಿ. ನಾವ್ ಹಂಗ್ ಕೆಲ್ಸ ಮಾಡ್ಬೇಕ್, ಹಿಂಗ್ ಕೆಲ್ಸ ಮಾಡ್ಬೇಕ್ ಅಂತಂದ್ ಹೇಳಿ.
ಇಲ್ಲ ಅನಸ್ತತಿ.
ನಾವ್ ದೊಡ್ಡೋರಾದ್ಮೇಲೆ ಏನು ಮಾಡಾಕ್ ಆಗಲ್ರಿ. ನೋಡ್ರಿ, ಅಲ್ಲಿ ಎಷ್ಟ್ ಖುಷಿ ಖುಷಿಯಿಂದ ನೀಡಾತಾರ.
ಏನ್?
ಇವ್ರ ನಮ್ ಫಸ್ಟ್ನೇ ದೊಡ್ಡಪ್ಪರಿ. ಹಂಗ ನಮ್ ದೊಡ್ಡಮ್ಮ, ನಮ್ಮ ಅಕ್ಕ ಎಲ್ರು ಊಟ ಮಾಡಾಕತ್ತಿದ್ರಿ. ಎಲ್ರು ಊಟ ಮಾಡಿ ಎಲ್ಲಾ ಹೆಂಗೈತಿ ಅಂತಂದೇಳಿ ಟೇಸ್ಟ್ ನೋಡಾಕತ್ತಿದ್ರಿ. ನೋಡ್ರಿ, ಅಲ್ಲೇ ಫೋನ್ ಹಿಡ್ಕೊಂಡ್ ಊಟ ಮಾಡಾತಾಳ್ರಿ ನನ್ ಮಗಳು. ಊಟ ಆದ್ಮೇಲೆ ಅದು ಉತ್ತರ ಕರ್ನಾಟಕ ಶೈಲಿ ಒಳಗ ಊಟ ಇತ್ರಿ. ಅದಾದ್ಮೇಲೆ ನಮ್ಮ ಮಾಮ ಅವರೆಲ್ಲಾ ಫೋಟೋ ಶೂಟಿಗ್ ಬಂದ್ರಿ. ಅಲ್ಲಿ ಆರತಿ ಮಾಡಾಕತ್ತಿದ್ರಿ. ಯಾಕಂದ್ರ ಅವ್ರು ಗಿಫ್ಟ್ ತರಾಕ್ ಅಂತಂದೇಳಿ ಹೊರಗಡೆ ಹೋಗಿದ್ರಿ. ಹಿಂಗಾಗಿ ಲೇಟ್ ಆತ್ರಿ ಅವ್ರದು. ಬಂದ್ ಎಲ್ಲಾ ರೆಡಿ ಮಾಡ್ಕೊಂಡು ಇದನ್ ಮಾಡಿದ್ರಿ, ಆರತಿ ಮಾಡಾಕತ್ತಿದ್ರಿ. ಇವ್ರು ಫಸ್ಟ್ನೇ ಮಾಮ, ಸೆಕೆಂಡ್ನೇ ಮಾಮ, ಥರ್ಡ್ ಮಾಮ, ಆಮೇಲೆ ಫಸ್ಟ್ನೇ ಅಕ್ಕ, ಸೆಕೆಂಡ್ನೇ ಅಕ್ಕ, ಥರ್ಡ್ ಅಕ್ಕ ಅವರೆಲ್ಲಾ ಒಟ್ಟಿಗೆ ಸೇರಿದ್ರಿ. ನೋಡ್ರಿ, ಅಲ್ಲೇ ನಮ್ಮಕ್ಕ ನಾಚಾತಾಳ್ ನೋಡ್ರಿ.
ಏನ್ ಮಾಮ ನೀ ಹೇಳ್ಕೊಟ್ಟಂಗ್ ನಾ ಹೇಳ್ತಾನೆ ಇರು. ಏನ್ ಮಾಮ?
ನಮ್ಮ ಮಾಮಂದ್ರು ಮತ್ತ ಅಕ್ಕಂದ್ರು ಬಾಳ ದಿವ್ಸ ಕೂಡಿದ್ರಲ್ರಿ, ಹಿಂಗಾಗಿ ಎಲ್ಲರದು ಒಟ್ಟಿಗೆ ಒಂದ್ ಫೋಟೋ ತಕ್ಕೊಂಡಿವ್ರಿ. ಎಲ್ಲೆಲ್ಲಿ ಬೆಳಕ್ ಬರ್ತೈತಿ ಅಂತಂದ್ ಹೇಳಿ ನೋಡಿ ಅದ್ನು ಫೋಟೋ ತೆಗದ್ರಿ. ಹಂಗ ನಮ್ ದೊಡ್ಡಮ್ಮ ಮಿಸ್ ಆದ್ರಿ, ನಮ್ಮ ಮಮ್ಮಿ ಜೊತೆಗೆ ಅಷ್ಟ ಫೋಟೋ ತಕ್ಕೊಂಡ್ರಿ ಅವ್ರು. ಆಮೇಲೆ ಅವ್ರ ಹಿರಿಯರ್ ಅಂತಂದ್ ಹೇಳಿ ತಕ್ಕೊಂಡ್ರಿ. ಆ- ಆದ್ರೂ ನಮ್ ದೊಡ್ಡಮ್ಮ ಮಿಸ್ ಆದ್ರಿ. ಅವ್ರ ಕೆಳಗ ಎಲ್ಲಾರು ಕೆಲ್ಸ ಮಾಡಾತಿದ್ರಿ, ಹಿಂಗಾಗಿ ಮಿಸ್ ಆದ್ರಿ. ನೋಡ್ರಿ ನಮ್ಮ ಮಮ್ಮಿ ಎಲ್ಲಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರ.
ನಮಸ್ತೆ ಎಲ್ಲರಿಗೂ.
ತಡ್ರಿ, ಮೈಕ್ ಕೊಡು, ಮೈಕ್.
ಆಯ್ತಾಯ್ತು.
ನಮಸ್ತೆ ಎಲ್ಲರಿಗೂ. ಆ ಇವ್ರ ಮೂರು ಜನ ಹೆಣ್ಮಕ್ಳು ನನ್ನ ಅಕ್ಕನ ಮಕ್ಳು. ಅಕ್ಕನ ಮಕ್ಳು ಅಂದ್ರ ಕಾಸಕ್ಕ, ಆದ್ರ ಅಕ್ಕನ ಗಂಡ ಅಂತಂದ್ರ ನನ್ನ ಸೋದರ ಮಾವ, ಅಂದ್ರ ನನ್ನ ತಾಯಿಯ ತಮ್ಮಂದಿರು. ಆ ಅವ್ರ ಮಕ್ಳು ಮೂರು ಜನ. ಇವ್ರು ಹಿರಿಯವಳು. ಹಿರಿಯವಳ ಅಂತಂದ್ರ ಇವ್ರು ಫಸ್ಟ್ ತಮ್ಮ, ಆಮೇಲೆ ಇವ್ರು ಸೆಕೆಂಡ್ ಸೆಕೆಂಡ್ ಆಮೇಲೆ
ಲಕ್ಷ್ಮಿ, ರೆಕಾರ್ಡಿಂಗ್ ಮಾಡು.
ರೆಕಾರ್ಡ್.
ಇವ್ರ ನನ್ನ ಆ ಸೆಕೆಂಡ್ ತಮ್ಮ, ಅವ್ರು ಮೂರನೇ ಮಗಳು, ಇವ್ರು ಮೂರನೇ ತಮ್ಮ.
ರೆಕಾರ್ಡಿಂಗ್, ವಿಡಿಯೋ ರೆಕಾರ್ಡಿಂಗ್.
ಇವ್ರು ಮೂರು ಜನನ ತ್ರಿಮೂರ್ತಿಗಳಿದ್ದಂಗ ನಮಗ ನಮ್ ಪಾಲಿಗೆ. ಆ ಇವತ್ತ ಏನ್ ಖುಷಿ ಅಂತಂದ್ರ ನಮ್ ತಮ್ಮ ಹಿರೇ ತಮ್ಮ, ಹಿರೇ ಮಗಳ ಗಂಡ ಒಬ್ಬ ಆ B M C B M
B M T C ಚಾಲಕ, ಬಿ ಎಂ ಟಿ ಸಿ ನಿರ್ವಾಹಕ.
ಚಾಲ ಅಂದ್ರ ನಿರ್ವಾಹಕರು ಮತ್ತು ಕಂಡಕ್ಟರ್ ಆಗಿ ಆ, ಹಗಲಿರುಳು ದುಡಿದು ಇಂಥ ಒಂದು ರಾಜಧಾನಿಯಾದಂತ ಬೆಂಗಳೂರು ಪ್ರದೇಶದಲ್ಲಿ ಇಂಥ ಒಂದು ಮ್, ಚಿಕ್ಕದಾಗಿದ್ರು ಚೊಕ್ಕದಾದಂತ ಸ್ವಚ್ಛಂದ ಮನಸ್ಸಿನಿಂದ ಕಟ್ಟಿರುವಂತಹ ಈ ಒಂದು ಮನೆಗೆ ಒಂದು ಗೃಹ ಪ್ರವೇಶಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ನಿಜವಾಗ್ಲೂ ನಂಗೆ ಬಹಳ ಖುಷಿ ಆಗ್ತಾ ಇದೆ. ಇವತ್ತ ನಂಗ ನಿಜವಾಗ್ಲೂ ಹೇಳ್ಕೊಂತಾನ ಬಂದ ಈ ಮನೆ ನೋಡಿದ ತಕ್ಷಣ ಬಹಳ ಖುಷಿ ಆಗೈತಿ. ಆ ಸದಾ ಇದೇ ರೀತಿಯಾಗಿ ಖುಷಿ ಖುಷಿಯಿಂದ ನೀವು ಇರ್ಬೇಕಂತ ನನ್ನ ಮೂರು ಜನ ತಮ್ಮಂದಿರಲ್ಲಿ ಮತ್ತು ನನ್ನ ಮಕ್ಕಳಲ್ಲಿ ಕೇಳ್ಕೊತೀನಿ.
ನೆಕ್ಸ್ಟ್ ನಾವಿಬ್ರು ಜನ.
ನೋಡ್ರಿ ನಮ್ಮ ಮಮ್ಮಿ ನೋಡ್ ಕಲಿಬೇಕ್ರಿ ನಾವ್ ಹೆಂಗ್ ಮಾತಾಡ್ಬೇಕಂತಂದ್ ಹೇಳಿ. ಎಷ್ಟ್ ಚಲೋ ಮಾತಾಡಿದ್ರಿ. ಹಂಗ ನೋಡ್ರಿ ಎಲ್ರು ಅವ್ರವ್ರ ಮನಿಗ್ ಹೊಂಟಾರ್ರಿ, ಯಾಕಂದ್ರ ಎಲ್ಲಾ ಮುಗಿತಲ್ರಿ, ಇನ್ನೇನೈತಿ. ಎಲ್ಲಾ ಪೂಜೆನು ಚಲೋ ಆತ್ರಿ. ನಮ್ ದೊಡ್ಡ ದೊಡ್ಡಪ್ಪ ದೊಡ್ಡ ದೊಡ್ಡಮ್ಮ ಎಲ್ಲಾ ಅವ್ರ ಮಕ್ಳು ಬಂದಿದ್ರಿ, ಅಂದ್ರ ನಮ್ ಅಕ್ಕರು. ನಮ್ಗ್ ಹೊಟ್ಟೆ ಹಸಿವಾಗೈತಿ ಅಂದಿದ್ಕ ನಮ್ ಮಾಮ ಹೋಟೆಲಿಗೆ ಕರ್ಕೊಂಡ್ ಹೋದ್ರು. ನೋಡ್ರಿ ಅಲ್ಲೇ ನನ್ ಮಗಳ್ ಎಷ್ಟ್ ಚಂದ ಆಟ ಆಡಕತ್ತೈತಿ, ಎಷ್ಟ್ ಕ್ಯೂಟ್ ಕ್ಯೂಟ್ ಆಗಿ. ಎಲ್ಲಾ ಅವ್ರ ಅಪ್ಪಾಜಿ ಅವ್ರ ಮಮ್ಮಿನ ಹೊತ್ಬಿಟ್ಟೈತಿ. ಅಲ್ಲಿ ನೋಡಲ್ ನಮ್ ನಿಹಾರಿಕ ಆಲ್ರೆಡಿ ನಿದ್ದಿ ಬಂದೈತ್ರಿ. ನನ್ ಮಕ್ಳಿಗ್ ನಂದ ದೃಷ್ಟಿ ತಾಕ್ತೈತ್ ನೋಡ್ರಿ ಅಲ್ಲೇ ನನ್ ಮಗಳ್ ಎಷ್ಟ್ ಚಂದ ಆಟ ಆಡಾತೈತಿ. ನಮ್ಮ ಅಕ್ಕಗ್ ಒಂದ್ ಪೋಸ್ ಕೊಡು ಅಂತ ಹೇಳ್ದೆ, ಕಣ್ ಹೊಡದ್ಲರಿ. ನೋಡ್ರಿ ಅಲ್ಲೇ ಪ್ರೀತು ಮತ್ತ ಮಮ್ಮಿ ಅವರೆಲ್ಲಾ ಕುಂತಿದ್ರು. ನಮ್ಮ ಮಮ್ಮಿ ಅವ್ರ ಮಗ ಮೊಮ್ಮಗಳ ಜೊತೆ ಬಾಳ ದಿನಕ್ ಸಿಕ್ಕಿತ್ತಲ್ರಿ, ಆಟ ಆಡ್ಸಾಕತ್ತಿತ್ ನೋಡ್ರಿ ಎಷ್ಟ್ ಚಂದ ಆಟ ಆಡಾತಾಳ. ನಮ್ಮ ಮಾಮ ಆರ್ಡರ್ ಮಾಡಾತೈತ್ರಿ. ಹಂಗ ನಾವೆಲ್ಲಾ ಆರ್ಡರ್ ಮಾಡ್ಕೊಂಡು ಮೂರ್ ತರದ್ ಪಲ್ಯ ಅವನ್ನೆಲ್ಲಾ ತಿಂದಿವ್ರಿ. ಆದ್ರೂ ಹೋಟೆಲ್ ಊಟ ಏನ್ ಇಲ್ ಬಿಡ್ರಿ, ನಮ್ಮ ಮಾಮನ್ ಮನಿ ಓಪನಿಂಗ್ ಊಟನ ಮಸ್ತ್ ಇತ್ರಿ. ನಮ್ಮ ಅಕ್ಕಾನು ಆಟ ಆಡ್ಸಾತಳ್ರಿ, ನಿಹಾರಿಕನು ಆಟ ಆಡ್ಸಿದ್ಲ ಅವಳನ್ನ. ಬಾಯ್ ಬಾಯ್.
ಇವಾಗ ತಾನೇ ಬೆಂಗಳೂರಿಂದ ಹೋಗ್ತಿದ್ದೀವಿ, ಅದು ನಮ್ಮ ಮಾಮನ ಕಾರಲ್ಲಿ.
Hi, sorry sorry bye.
Hi.
Vlog complete ಆಗ್ತಾ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಇದು ಒಂದು ಮರಿತಾಳ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ.
ಹೇಳ.
Hi friends,
Bye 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 bye.
bye.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ
ಹ್ಮ್ ಹ್ಮ್
ಹಾಂ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Bye,
Bye,
see you next vlog.
see you to next vlog.
ನೋಡಲ್ಲ ಹೆಂಗ್ ಹೇಳ್ತಾಳೆ.